ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಪಾವಗಡ ತಾಲೂಕಿನ ದವಡಬೆಟ್ಟ ಗ್ರಾಮದಲ್ಲಿ ವಕೀಲ ಸುಧಾಕರ್ ಮೇಲೆ ನಡೆದ ಹಲ್ಲೆ ಪ್ರಕರಣದ ಆರೋಪಿಗಳನ್ನು ತಕ್ಷಣ ಬಂಧಿಸಬೇಕೆಂದು ಆಗ್ರಹಿಸುತ್ತಾ ಪಾವಗಡ ವಕೀಲರು ಎರಡನೇ ದಿನವೂ ನ್ಯಾಯಾಲಯದ ಕಲಾಪವನ್ನು ಬಹಿಷ್ಕರಿಸಿ ಪ್ರತಿಭಟನೆ ನಡೆಸಿದರು. ಶುಕ್ರವಾರ ಮಧ್ಯಾಹ್ನ ತಹಶೀಲ್ದಾರ್ ಕಚೇರಿಯ ಮುಂಭಾಗದಲ್ಲಿ ಜಮಾಯಿಸಿದ ವಕೀಲರು ಪೊಲೀಸರ ವಿರುದ್ಧ ಧಿಕ್ಕಾರ ಕೂಗಿದರು. ಇಂದು ಸಂಜೆ 5 ಗಂಟೆಯ ಒಳಗಡೆ ಆರೋಪಿಗಳನ್ನು ಬಂಧಿಸದಿದ್ದರೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಬರುವ ತನಕ ಪ್ರತಿಭಟನೆ ಮುಂದುವರಿಸುವುದಾಗಿ ಎಚ್ಚರಿಕೆ ನೀಡಿದರು.
ಪೊಲೀಸರಿಗೆ, ಭ್ರಷ್ಟ ರಾಜಕಾರಣಿಗಳ ಜೀತದಾಳುಗಳಾದ ಪೊಲೀಸರಿಗೆ, ಅಮಾಯಕರ ಮೇಲೆ ಸುಳ್ಳು ಕೇಸು ಹಾಕುತ್ತಿರುವ ಪೊಲೀಸರಿಗೆ, ಅಮಾಯಕ ವಕೀಲರ ಮೇಲೆ ಸುಳ್ಳು ಕೇಸು ಹಾಕಿರುವ ಪೊಲೀಸರಿಗೆ, ಅಮಾಯಕ ಪೊಲೀಸರ ಮೇಲೆ ಸುಳ್ಳು ಕೇಸು ಹಾಕಿರುವ ಪೊಲೀಸರಿಗೆ, ಪೊಲೀಸ್ ದೌರ್ಜನ್ಯಕ್ಕೆ, ಅನ್ಯಾಯಕ್ಕೆ, ಭ್ರಷ್ಟ ರಾಜಕಾರಣಿಗಳ ಜೀತದಾಳುಗಳಾದ ಪೊಲೀಸರಿಗೆ, ಭ್ರಷ್ಟ ರಾಜಕಾರಣಿಗಳ ಕೈಗೊಂಬೆಗಳಾದ ಪೊಲೀಸರಿಗೆ.
ನಮ್ಮ ಅಮಾಯಕ ಸುಧಾಕರ್ ಮೇಲೇನೆ ಸುಳ್ಳು ಕೇಸಾಗ ಅವ್ರ ಫ್ಯಾಮಿಲಿ ಹಾಕ್ತಾರೆ ಅಂದ್ರೆ ಇವ್ರೆಂತ ನೀಚ್ ಕೆಟ್ಟವರು, ಇಂಥ ಮಾನಗೆಟ್ಟವರು, ಲಚ್ಗೆಟ್ಟವರು ಅಂತ ಈ ಇಲಾಖೆ ಬಗ್ಗೆ ನಮ್ಗೆ ಬಹಳ ಗೌರವ ಐತ್ರಿ. ಫಸ್ಟು ನಮ್ಮ ಏನೇ ಆಗಲಿ ಇಲ್ಲಿ ಈ ಸುರೇಶ್ ಆಗಿರ್ಬೋದು, ಇನ್ನೊಬ್ಬ ಕೇಸ್ ಹಾಕಿರೋದು ಬಿಟ್ಟು ತಕ್ಷಣ ಅವ್ರನ್ನ ಸಸ್ಪೆಂಡ್ ಮಾಡಿ ವರ್ಗಾವಣೆ ಮಾಡಿದ್ರೆ ಅಂತೂ ಬಚಾವ್ ಆಗ್ತಾರೆ. ಬಿಟ್ರೆ ಇಲ್ಲಾಂದ್ರೆ ಈ ಹೋರಾಟ ಬಹಳ ತೀವ್ರವಾಗಿ ಜನಾಂದೋಲನ ಮಾಡಿ ಮಾಡ್ಬೇಕಾಗ್ತದೆ. ಇಲ್ಲ ನಾವಂತೂ ಇಳಿಬೇಕಾಗ್ತದೆ ಅಷ್ಟೇ. ಹೇಳಿದ್ವಿ, ಜನನು ಬಹಳ ರೋಚ್ಗೆದ್ದವ್ರೆ. ಏನ್ ಅರ್ಥ ಇದು? ಎಲ್ಲ ರಾಜಕಾರಣಿಗಳ ಕುಮ್ಮಕ್ ಮಾಡ್ಕೊಂಡು ಅವ್ರನ್ನ ಓಲೈಸೋದೇ ಆಗೈತಲ್ಲ ಬಿಟ್ರೆ ನೀವೇನ್ ನ್ಯಾಯ ಕೊಡ್ತೀರಿ? ಒಬ್ಬ ನ್ಯಾಯವಾದಿಗೆ ತೊಂದರೆ ಆದಾಗ ನೀವು ನ್ಯಾಯ ರಕ್ಷೆ ಕೊಳ್ಳಿಲ್ಲ, ನಿಮ್ಗೇನ್ ತರ ಜನಸಾಮಾನ್ಯಗೆ ಏನ್ ಮಾಡ್ತೀರಾ? ನಮ್ಮ ಮೇಲೆ ಸುಳ್ಳು ಕೇಸ್ ಹಾಕ್ತೀರಾ ಅಂದ್ರೆ ಏನ್ರಿ ಅರ್ಥ? 12-13 ಜನ ಅಲ್ಲೇ ಇದ್ದಾರೆ. ಅವ್ರನ್ನ ಯಾಕ್ರಿ ಅರೆಸ್ಟ್ ಮಾಡ್ಲಿಲ್ಲ ನೀವು? ಏನಕ್ಕೆ ಅರೆಸ್ಟ್ ಮಾಡ್ಲಿಲ್ಲ? ಅವ್ರು ಎಷ್ಟು ಲಂಚ ಕೊಟ್ಟವ್ರು ನಿಮ್ಗೆ? ಯಾವ ತರ ನಿಮ್ಮನ್ನ ಇದು ಮಾಡಿದ್ದಾರೆ? ನಿಮ್ಗೆ ಎಂತ ಒತ್ತಡಗಳಿದ್ದಾವ್ರೆ? ಕ್ರಿಮಿನಲ್ಸ್ಗೆ ನೀವು ಸಪೋರ್ಟ್ ಮಾಡಿ ನಾಳೆ ನಮ್ಮನ್ನ ಪಬ್ಲಿಕ್ ನಾಗ ಮರ್ಡರ್ ಮಾಡ್ತಾರಪ್ಪ. ಯಾರು ಹೊಣೆಗಾರ ಇದಕ್ಕೆ? ನೀವೇ ಹೊಣೆಗಾರರು, ನೀವೇ A1 ಆಗ್ಬೇಕು. ಯಾರು ಅಲ್ಲಿ ತಾಲ್ಲೂಕ್ ದಡಿ ಇರ್ತಾನೋ ಇನ್ನು ಪೊಲೀಸ್ ಸ್ಟೇಷನ್ ಹೆಡ್ ಇರ್ತಾನೋ ಅವನೇ ಹೊಣೆಗಾರನಾಗ್ಬೇಕಾಗ್ತದೆ. ಬಹಳ ನಾಚಿಕೆಡಪ್ಪ ಪೊಲೀಸ್ ಇಲಾಖೆ ಇಷ್ಟು ಅಧೋಗತಿಗಳಿದೆ ಅಂದ್ರೆ ಅದು ರಾಜಕಾರಣಿಗಳ ಕುಮ್ಮಕ್ಕಿಂದ ಹಂಗಾಗ್ತಾ ಇದೆ. ಆಮೇಲೆ ನೀವು ಮಾಡ್ಕೊಬೋದ್ರಿ, ನೀವು ಸರಿಯಾಗಿ ಡ್ಯೂಟಿಗಳು ಮಾಡ್ರಿ, ಬರೀ ನ್ಯಾಯ ಒದಗಿಸ್ಕೊಡ್ರಿ ಜನಕ್ಕೆ.